Hi hello friends, welcome to Vaishnavi kitchen vlogs. ನನ್ನ ಇವತ್ತಿನ recipe hotel style upma uppittu. ಹೋಟೆಲ್ಗಿಂತನೂ ಟೇಸ್ಟಾಗಿರೋ ಉಪ್ಪಿಟ್ಟನ್ನು ನಾನು ಈಸಿಯಾಗಿ ಮನೇಲೇ ಹೆಂಗೆ ಮಾಡ್ಕೊಳ್ಳೋದು ಅಂತ ನಿಮಗೆಲ್ಲ ಇವತ್ತು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಫ್ರೆಂಡ್ಸ್. ನೋಡಿ, ಸೂಪರಾಗಿ ಈಸಿಯಾಗಿ ಮನೇಲಿ ಹೆಂಗೆ ಮಾಡೋದು ಈ ಉಪ್ಪಿಟ್ಟು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಇವಾಗ ಏನೇನು ಇಂಗ್ರೀಡಿಯೆಂಟ್ ಅಂದರೆ ಒಂದು ಉಳ್ಳಾಗಡ್ಡಿ ಮತ್ತು ಒಂದು 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಸಣ್ಣ ಟೊಮೆಟೊ ಆಪ್ಷನಲ್ ರೀ, ಬೇಕಂದ್ರೆ ಹಾಕೋರಿ, ಬೇಡಂದ್ರೆ ಸ್ಕಿಪ್ ಮಾಡಿ. ಕರಿಬೇವು ಮತ್ತು ಈ ಕಡೆ ನೋಡಿ ಸಾಸಿವೆ ಮತ್ತು ಜೀರಿಗೆ, ಮತ್ತು ಈ ಕಡೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಸಕ್ಕರೆ ಮತ್ತು ಉಪ್ಪು. ಸಕ್ಕರೆ ಅಂತೂ ಮಸ್ಟ್ ಆ್ಯಂಡ್ should, ಇದು ನೆಕ್ಸ್ಟ್ ನಾನು ಮುಂದೆ ಹೇಳ್ತೀನಿ. ಇವಾಗ ನೋಡಿ, ಒಂದು ಹಂಚು ತೊಗೊಂಡೇನಿ ರೀ. ಅದಕ್ಕೆ ಈಗ ಫಸ್ಟ್ ನಾನು ರವೆ ಹುರ್ಕೊಳತೀನಿ. ಇವಾಗ ಒಂದು ಟೀ ಗ್ಲಾಸಲ್ಲೇ ಒಂದು ಗ್ಲಾಸ್ನಷ್ಟು ನಾನು ರವೆ ತೊಗೊಂಡೇನಿ ರೀ. ಈಗ ನೋಡ್ತಾ ಇರ್ಬೋದು ರೀ ಫ್ರೆಂಡ್ಸ್. ಇವಾಗ ಇದನ್ನು ಚಲೋ ನಂಗೆ ಫ್ರೈ ಹುರ್ಕೋಬೇಕ್ರಿ. ಇದು ಕೂಡ ಆಪ್ಷನಲ್ಲು, ಹುರಿಲೇಬೇಕಂತ ಏನಿಲ್ಲ, ಬಟ್ ಒಂದು 2 ನಿಮಿಷ ನಾನು ಇದನ್ನು ಹುರಿದು ತೊಗೊಳತ್ತೀನಿ ರೀ. ನೋಡ್ತಾ ಇರ್ಬೋದು ರೀ. ಈ ಥರ ಸ್ವಲ್ಪ ಇದನ್ನು ಹುರ್ಕೊಂಡು ಸೈಡಿಗೆ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ಒಂದು ಪಾತ್ರೆ ತೊಗೊಂಡೇನಿ, ಕಡಾಯಿ ತೊಗೊಂಡೇನಿ ರೀ. ಅದಕ್ಕೆ ಇವಾಗ ಒಂದು 2-3 ಚಮಚದಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಚೆಂದಾಗಿ ಕಾದ್ಮೇಲೆ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳಕತ್ತೀನಿ ರೀ. ಸಣ್ಣ ಉರಿ ಇಟ್ಕೊಂಡು ಹಾಕ್ಕೋಬೇಕು. ನೆಕ್ಸ್ಟ್ ಇವಾಗ ಉದ್ದಿನಬೇಳೆ ಮತ್ತು ಕಡಲೆಬೇಳೆನೂ ಹಾಕ್ಕೊಳಕತ್ತೀನಿ. ಇದು ಎರಡೂ ಸೇರಿ ಎಣ್ಣೆ ಒಳಗೆ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡ್ತಾ ಇರ್ಬೋದು, ಸಣ್ಣ ಇಟ್ಕೊಂಡನ ಹುರಿಬೇಕ್ರಿ. ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಇವು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕ್ರಿ. ಈ ಥರ ಒಂದು ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಂಡ್ರೆ ಈ ಉಪ್ಪಿಟ್ಟಿನ ಪರಿಮಳ ಸೂಪರಾಗಿ ಬರುತ್ತೆ ನೋಡ್ರಿ. ಇದು ಒಂದು ಕೂಡ ಟ್ರಿಕ್ಸ್ ಅಂತಲೇ ಹೇಳ್ಬೋದು, ಬೇಕಿದ್ರೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಶೇಂಗಾ ಹಾಕ್ಕೊಳಕತ್ತೀನಿ. ಶೇಂಗಾ ಇಷ್ಟ ಇದ್ದರು ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ ಈ ಉಪ್ಪಿಟ್ಟಿಗೆ. ನೋಡ್ರಿ, ಇದು ಚಲೋ ನನಗೆ ಸಣ್ಣ ಇಟ್ಕೊಂಡು ಮೂರು ಕೂಡ ಫ್ರೈ ಮಾಡ್ಕೋಬೇಕ್ರಿ. ಈ ಕಡಲೆಬೇಳೆ ಉದ್ದಿನಬೇಳೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಂಡ್ರೆ ಪರಿಮಳ, ಉಪ್ಪಿಟ್ಟಿನ ಪರಿಮಳ ಇಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಈ ಹೋಟೆಲ್ನಾಗೆಲ್ಲ ತಿಂತೀವಲ್ರಿ, ಉಪ್ಪಿಟ್ಟು ಅದೇ ಥರ ಪರಿಮಳ ಬರುತ್ತೆ. ಬೇಕಿದ್ದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್. ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿ ಉಪ್ಪಿಟ್ಟು ಮಾಡಿ ನೋಡಿ ಹೇಗೆ ಆಗುತ್ತೆ ಅಂತ ಹೇಳಿ ಗೊತ್ತಾಗುತ್ತೆ. ಇವಾಗ ನೋಡಿ ಚೆನ್ನಾಗಿ ಕಲರ್ ಚೇಂಜ್ ಆಗಾಕತ್ತೈತ್ರಿ ಇದು, ನೋಡ್ತಾ ಇರ್ಬೋದು. ನೋಡಿ ಆಲ್ರೆಡಿ ಕಲರ್ ಚೇಂಜ್ ಆಯಿತು. ಇವಾಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಹಾಕ್ಕೊಳ್ಳೋಣ. ಅದೇನಪ್ಪ ಅಂತ ಹೇಳಿದರೆ ಇವಾಗ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ವಲ್ರಿ, ಅದನ್ನು ಕೂಡ ನಾನು ಹಾಕ್ಕೊಳಕತ್ತೀನಿ. ಉಳ್ಳಾಗಡ್ಡಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟು ಕರಿಬೇವು ಹಾಕಿದ ಮೇಲೂ ಕೂಡ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ ರೀ ಉಪ್ಪಿಟ್ಟಿಂದು. ಇದು ಹಾಕಿದ ಮೇಲೂ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ ರೀ ಫ್ರೆಂಡ್ಸ್. ಈ ಹೋಟೆಲ್ನಾಗೆಲ್ಲ ತಿಂತೀವಲ್ರಿ, ಅದಕ್ಕಿಂತನೂ ಟೇಸ್ಟಾಗಿರೋ ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ಇವಾಗ ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಹಾಕಿದ ಮೇಲೆ ಲಾಸ್ಟಿಗೆ ನಾನು ಟೊಮೆಟೊ ಹಾಕ್ಕೊತೀನಿ ರೀ. ಈಗ ಟೊಮೆಟೊ, ಇದು ಟೊಮೆಟೊನೂ ಕೂಡ ಆಪ್ಷನಲ್ ರೀ, ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಬಟ್ ಹಾಕ್ಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ರೀ ಟೇಸ್ಟ್. ಆಲ್ಮೋಸ್ಟ್ ಭಾಳ ಜನ ಹಾಕಂಗಿಲ್ಲ ರೀ ಉಪ್ಪಿಟ್ಟಿಗೆ ಟೊಮೆಟೊನ, ಬಟ್ ಹಾಕ್ರಿ ಫ್ರೆಂಡ್ಸ್, ಭಾಳ ಟೇಸ್ಟಾಗಿರುತ್ತೆ. ಇದನ್ನು ಹಾಕ್ಕೊಂಡು ಕೂಡ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ಮೇನ್ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ರೆ ಇದಕ್ಕೆ ಉಪ್ಪು ಮತ್ತು ಸಕ್ಕರೆ. ಉಪ್ಪು ಎಲ್ಲ ಅಡುಗೆಗೂ ಬೇಕೇ ಬೇಕು ಫ್ರೆಂಡ್ಸ್. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಒಂದು ಗಾದೆ ಮಾತಿದೆ. ಹಾಗಾಗಿ ಯಾವುದೇ ಅಡುಗೆ ಆಗಲಿ ಉಪ್ಪು ಇಲ್ಲದೆ ಅಡುಗೆ ಕಂಪ್ಲೀಟ್ ಆಗೋದಿಲ್ಲ. ಹಾಗಾಗಿ ಉಪ್ಪು ಹಾಕಲೇಬೇಕು. ಇದರ ಜೊತೆಗೆ ಸಕ್ಕರೆ ಕೂಡ ಹಾಕ್ಕೊಂಡಿನಲ್ರಿ. ಇದು ಕೂಡ ಒಂದು ಮೇನ್ ಟ್ರಿಕ್ ಅಂತಲೇ ಹೇಳ್ಬೋದು. ಈ ಥರ ಸಕ್ಕರೆ ಹಾಕ್ಕೊಳ್ಳೇಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಈ ಹೋಟೆಲ್ನಾಗೆಲ್ಲ ತಿಂತೀವಲ್ರಿ, ಅದೇ ಟೇಸ್ಟ್ ಬರ್ತೈತಿ ಅಂತಲೇ ಹೇಳ್ಬೋದು. ಮತ್ತು ಮನೆಯೊಳಗೆ ಒಂದು ವೇಳೆ ಶುಗರ್ ಇದ್ದವರು ಏನಾದರೂ ಇದ್ದರೆ ನೀವು ಬೆಲ್ಲ ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ನಾನು ಕರೆಕ್ಟ್ ಅಳತೆಯೊಂದಿಗೆ ನೀರು ಹಾಕ್ಕೊಳ್ಳೋದನ್ನು ನೆಕ್ಸ್ಟ್ ತೋರಿಸ್ತೀನಿ. ಇವಾಗ ಈ ಗ್ಲಾಸ್ ಒಳಗೆ ನಾನು ರವೆ ತೊಗೊಂಡಿದ್ನಲ್ರಿ, ಅದೇ ಗ್ಲಾಸಿಂದ ನಾನು ನೀರು ತೊಗೊತೀನಿ ರೀ. ಎಷ್ಟಂತ ಹೇಳಿದರೆ ಇವಾಗ ನೋಡಿರಿ, 1 ಗ್ಲಾಸ್ ಹಾಕ್ಕೊಂಡೆ, ನೆಕ್ಸ್ಟು 2 ಗ್ಲಾಸು, ಮತ್ತು ಇನ್ನೊಂದು ಗ್ಲಾಸು, 3 ಗ್ಲಾಸ್ ನೀರು ಹಾಕ್ಕೊಂಡೇನಿ ರೀ. ಒಂದು ಗ್ಲಾಸ್ ರವೆಗೆ 3 ಗ್ಲಾಸ್ನಷ್ಟು ನೀರು ಹಾಕ್ಕೊಂಡೇನಿ. ಇಷ್ಟು ಹಾಕ್ಕೊಂಡು ಈ ಅಳತೆ ಹಾಕ್ಕೊಂಡ್ಬಿಟ್ರೆ ಉಪ್ಪಿಟ್ಟು ಕರೆಕ್ಟ್ ಕನ್ಸಿಸ್ಟೆನ್ಸಿ, ಕರೆಕ್ಟ್ ಅಳತೆ ಒಳಗೆ ಮಸ್ತಾಗುತ್ತೆ ನೋಡ್ರಿ. ನಾವು ಯಾವುದೇ ಹೆದರಿಕೆ ಇಲ್ಲಾರ್ದನ ಈ ಉಪ್ಪಿಟ್ಟನ್ನು ಮಾಡ್ಕೋಬೋದು. ಮೊದಲಿನ ಜನ ಎಲ್ಲ ಒಂದು ಅಂದಾಜು ಮೇಲೆ ಹಾಕಿ ಮಾಡಿಬಿಡ್ತಾರೆ, ಬಟ್ ನಮಗೆ ಆ ಥರ ಬರೋಂಗಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಈ ಟ್ರಿಕ್ಕನ್ನು ಹೇಳ್ಕೊಡ್ತಾ ಇದ್ದೀನಿ ನಿಮಗೆಲ್ಲ. ಇವಾಗ ನೋಡಿರಿ, ಉಪ್ಪು ಮತ್ತು ಸ್ವೀಟು ನೋಡಿರಿ, ಟೇಸ್ಟ್ ನೋಡಿರಿ. ಉಪ್ಪೇನಾದರೂ ಕಡಿಮೆ ಆಗಿದ್ದರೆ ಅಥವಾ ಸ್ವೀಟ್ ಕಡಿಮೆ ಆಗಿದ್ದರೆ, ಸಕ್ಕರೆ ಕಡಿಮೆ ಆಗಿದ್ದರೆ ಇನ್ನೊಂದು ಸಲ ಲಾಸ್ಟಿಗೆ ಹಾಕ್ಕೊಳ್ಳಿ. ಮತ್ತು ಈಗ ಹೊಸದಾಗಿ ಉಪ್ಪಿಟ್ಟು ಮಾಡೋರೆಲ್ಲ ಇರ್ತಾರೆ, ಅಡುಗೆ ಬರಲಾರ್ದವ್ರು ಇರ್ತಾರೆ, ಅಥವಾ ಕಾಲೇಜ್ ಹುಡುಗಿಯರು, ಹಾಸ್ಟೆಲಲ್ಲಿರೋ ಹುಡುಗಿಯರಿಗೆ ಉಪ್ಪಿಟ್ಟದು ಮಾಡ್ಕೋಬೇಕಂತ ಹೇಳಿದ್ರೆ ಇದು ಒಂದು ಈಸಿ ಟ್ರಿಕ್ ಅಂತಲೇ ಹೇಳ್ಬೋದು. ಒಂದು ಗ್ಲಾಸ್ ರವೆಗೆ ನಾವು 3 ಗ್ಲಾಸ್ನಷ್ಟು ನೀರು ಹಾಕಿದ್ರೆ ಮುಗೀತ್ರಿ, ಕರೆಕ್ಟಾಗುತ್ತೆ. ಉಪ್ಪು ಮತ್ತು ಖಾರ ಒಂದು ಏನಂದರೆ ಟೇಸ್ಟ್ ನೋಡಿಕೊಂಡು ಜಸ್ಟ್ ರವೆ ಸೇರಿಸ್ಕೊಂಡ್ಬಿಟ್ರೆ ಭಾಳ ಚಲೋ ಆಗ್ತೈತ್ರಿ ಉಪ್ಪಿಟ್ಟು. ನೋಡಿರಿ, ಇದು ಕೂಡ ಒಂದು ಯೂಸ್ಫುಲ್ ಟ್ರಿಕ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇವಾಗ ನೀರು ಕುದಿಯಕ್ಕೆ ಬಿಡ್ಬೇಕ್ರಿ. ಈ ಥರ ನೀರು ಚೆಂದಾಗಿ ಕುದಿ ಬರಬೇಕು. ಇವಾಗ ನಾವು ರವಾನ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿರಿ, ಇದು ಏನಂತ ಹೇಳಿದರೆ ಸಣ್ಣ ರವೆ ಆಗಿರೋದ್ರಿಂದ ಒಟ್ಟು ನಾವು ಕೈ ಬಿಡಲಾರ್ದಂಗೆ ಈ ಒಂದು ಕಡೆಯಿಂದ ರವೆ ಹಾಕ್ಬೇಕ್ರಿ, ಇನ್ನೊಂದು ಕೈಯಿಂದ ನಾವು ತಿರುಗಿಸ್ಲೇಬೇಕು, ಇಲ್ಲಾಂದ್ರೆ ಉಪ್ಪಿಟ್ಟು ಫುಲ್ ಗಂಟು ಗಂಟು ಆಗ್ಬಿಡ್ತೈತಿ. ಹಾಗಾಗಿ ಚಲೋ ಹೊತ್ನಂಗೆ ನೋಡ್ರಿ, ಒಂದು ಕೈಯಿಂದ ತಿರುಗಿಸ್ಕೊಂತನ ನಾವು ರವೆ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಒಂದು ಸ್ವಲ್ಪನೂ ಗಂಟು ಇರ್ಲಾರ್ದಂಗೆ ಆರಾಮಾಗಿ ಉಪ್ಪಿಟ್ಟು ಆಗ್ತೈತಿ. ಮತ್ತು ಇನ್ನೊಂದು ಏನಂದ್ರೆ ಈ ಥರ ರವೆ ಹಾಕುವಾಗ ಏನಂದ್ರೆ ಗ್ಯಾಸ್ ಫ್ಲೇಮನ್ನು ಫುಲ್ಲ ಕಡಿಮೆ ಇಡಬೇಕ್ರಿ. ಫುಲ್ ಕಡಿಮೆ ಇಟ್ಟನ ನಾವು ರವೆ ಹಾಕೋಬೇಕು. ನೋಡಿರಿ, ಇವಾಗ ಸ್ವಲ್ಪನೂ ಗಂಟಿಲ್ಲಾರ್ದಂಗೆ ಹೆಂಗಾಗೈತಿ ಅಂತ ಹೇಳಿ. ಇವಾಗ ಇದು ಕುದಿ ಹತ್ತೈತಲ್ರಿ, ಸ್ವಲ್ಪ ಕುದಿ ಬಂದಮೇಲೆ ಇವಾಗ ಇದು ಲಿಡ್ ಕ್ಲೋಸ್ ಮಾಡ್ಬೇಕ್ರಿ. ಮಾಡಿ ಒಂದು 2ರಿಂದ 3 ನಿಮಿಷ ಇದನ್ನು ಸಣ್ಣ ಫ್ಲೇಮ್ನಾಗ ಬಿಟ್ಬಿಡಬೇಕು. ಇವಾಗ ಒಂದು 2 ನಿಮಿಷ ಬಿಡೋಣ ಫ್ರೆಂಡ್ಸ್. 2 ನಿಮಿಷ ಆದಮೇಲೆ ಓಪನ್ ಮಾಡೋಣ. ಕರೆಕ್ಟ್ ಕನ್ಸಿಸ್ಟೆನ್ಸಿ ಒಳಗೆ ಸೂಪರ್ ಟೇಸ್ಟಿಯಾಗಿರೋ, ಹೋಟೆಲ್ಗಿಂತನೂ ಟೇಸ್ಟಿಯಾಗಿರೋ ಉಪ್ಪಿಟ್ಟು ರೆಡಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಒಂದು 2 ನಿಮಿಷ ಆಗೈತಿ, ಓಪನ್ ಮಾಡಾಕತ್ತೀನಿ ರೀ. ನಿಮಗೆಲ್ಲ ತೋರಿಸ್ತೀನಿ ಹೆಂಗಾಗೈತಿ ಅಂತೇಳಿ. ನೋಡ್ತಾ ಇರ್ಬೋದು, ಕರೆಕ್ಟ್ ಅಂದರೆ ಕರೆಕ್ಟು ಅಳತಿ ಒಳಗೆ ನಾವು ನೀರು ಹಾಕ್ಕೊಂಡೇವಲ್ರಿ. ಇವಾಗ ನೋಡಿರಿ, ಸರಿಯಾಗಿ ಉಪ್ಪಿಟ್ಟು ಎಷ್ಟು ಚೆನ್ನಾಗಿ ಅಳ್ಕೊಂಡೈತಿ, ಎಷ್ಟು ಚಲೋ ಮಸ್ತಾಗೈತೆ ಅಂತ ಹೇಳಿ ನೋಡ್ಬೋದು ನೀವು.
ಸ್ವಲ್ಪನೂ ಗಟ್ಟಿನೂ ಆಗಿಲ್ಲ, ತೆಳ್ಳಗೂ ಆಗಿಲ್ಲ. ನಾವು ಈ ಹೋಟೆಲ್ನಾಗೆಲ್ಲ ತಿಂತೇವಲ್ರಿ, ಅದೇ ಥರನ ಕರೆಕ್ಟ್ ಅದೇ ಕನ್ಸಿಸ್ಟೆನ್ಸಿ ಒಳಗೆ ಉಪ್ಪಿಟ್ಟು ರೆಡಿ ಆಗೈತಿ. ಬಟ್ ಸೂಪರ್ ಪರಿಮಳ ಬರಾಕತೈತ್ರಿ. ಮಸ್ತ್ ಅಂದ್ರೆ ಮಸ್ತ್. ಯಾವಾಗ ತಿಂತೀನಪ್ಪ ಅನ್ನಿಸ್ಬಿಟ್ಟೈತಿ, ಅಷ್ಟು ಘಮ. ಉಪ್ಪಿಟ್ಟು ಯಾರಿಗೆಲ್ಲ ಇಷ್ಟ ಇಲ್ಲದೆ ಇರೋರು ಕೂಡ ಈ ಥರ ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ರೆ ಮಸ್ತ್ ಇರುತ್ತೆ ನೋಡಿರಿ. ಇವಾಗ ನಾನು ಲಾಸ್ಟ್ ಕೊತ್ತಂಬರಿ ಸೊಪ್ಪನ್ನು ಸಣ್ಣಾಗಿ ಹೆಚ್ಚಿ ಹಾಕ್ಕೊಳಕತ್ತೀನಿ. ಇದು ನಾವು ನೀರು ಕುದೀತಿರ್ತೈತಲ್ರಿ, ಅವಾಗಾದರೂ ಹಾಕ್ಕೋಬೋದು, ಬಟ್ ನಾನು ಅಲ್ಲಿ ಮರ್ತಿದ್ದೆ, ಹಾಗಾಗಿ ಲಾಸ್ಟಿಗೆ ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಇವಾಗ ಮತ್ತೊಂದು ಸಲ ಇದನ್ನು ಮುಚ್ಚಳ ಮುಚ್ಚಿ 1 ನಿಮಿಷ, ಅಂದರೆ ಫುಲ್ ಗ್ಯಾಸ್ ಎಲ್ಲ ಆಫ್ ಮಾಡಿ ಮುಚ್ಚಿ 1 ನಿಮಿಷ ಬಿಟ್ಟು ಇದನ್ನು ಸರ್ವ್ ಮಾಡಿಕೊಂಡ್ರೆ ರುಚಿ ರುಚಿಯಾದ ಬಿಸಿ ಬಿಸಿಯಾದ hotel style uppittu ಸವಿಯಲು ರೆಡಿ ರೀ. ಇವಾಗ 1 ನಿಮಿಷ ಆಫ್ ಮಾಡಿ ಇವಾಗ ತಗೊಂಡೀನಿ. ಇವಾಗ ನಾನು ಸರ್ವ್ ಮಾಡೋದು ನಿಮ್ಗೆ ಒಂದು ಟಿಪ್ಸ್ ಅಥವಾ ಟ್ರಿಕ್ ಅಂತಲೇ ಹೇಳ್ಬೋದು. ಇದು ಹೆಂಗಂತ ತೋರಿಸ್ತೀನಿ. ಒಂದು ಬೌಲ್ನಾಗ ನಾನು ಉಪ್ಪಿಟ್ಟು ಫುಲ್ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಇದನ್ನು ಒಂದು ಏನು ಪ್ಲೇಟಿಗೆ ಡಬ್ ಹಾಕಿ ತಗೊಂಡ್ಬಿಡ್ಬೇಕು. ನಾ ಬಿಸಿ ಇರೋದ್ರಿಂದ ನಿಮ್ಗೆ ಒಂದು ಅರ್ಬಿ ಹಿಡ್ಕೊಂಡು ತೆಗೆದು ತೋರಿಸೀನಿ, ಅದನ್ನು ತೋರಿಸ್ಲಿಲ್ಲ, ನೀವು ಹಾಗೆ ಮಾಡ್ಕೊರಿ ಫ್ರೆಂಡ್ಸ್. ಇವಾಗ ನೋಡಿರಿ, ಸೂಪರಾಗಿ ಟೇಸ್ಟಿಯಾಗಿ hotel style uppittu ಅಥವಾ ಉಪ್ಮಾ ರೆಡಿಯಾಗಿದೆ. ನೀವು ಇದನ್ನು ಮನೆಯೊಳಗೆ ಮಾಡ್ಕೊರಿ ಮತ್ತು ಹೆಂಗಾಗೈತಿ ಅಂತ ನಂಗೆ ಕಮೆಂಟ್ಸ್ ಒಳಗೆ ಬರೆದು ತಿಳಿಸಿ ಫ್ರೆಂಡ್ಸ್. ಯಾವಾಗಲೂ ನನಗೆ ಹಿಂಗೆ ಸಪೋರ್ಟ್ ಮಾಡಿ. Thank you for watching.